ವಿಜಯ್ ಕಾರ್ತಿಕ್ ನಿರ್ದೇಶನದ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರ ಬಿಡುಗಡೆಯಾಗಿ ಬಂಪರ್ collection ಮಾಡ್ತಿದೆ. ಸುದೀಪ್ ಅಭಿಮಾನಿಗಳು ಹಾಗೂ ಮಾಸ್ ಪ್ರೇಕ್ಷಕರಿಗೆ ಸಿನಿಮಾ ಇಷ್ಟ ಆಗಿದೆ. ಸುದೀಪ್ ಅವರನ್ನು ಇಷ್ಟು ಮಾಸ್ ಆಗಿ ನೋಡಿ ತುಂಬಾ ವರ್ಷಗಳೇ ಕಳೆದು ಹೋಗಿದ್ದವು ಎಂದು ಪ್ರೇಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ವರ್ಷದ ಕೊನೆಯಲ್ಲಿ ಉಪ್ಪಿಯ ಯುಐ ಹಾಗೂ ಕಿಚ್ಚ ಸುದೀಪ್ ಮ್ಯಾಕ್ಸ್ ಸಿನಿಮಾಗಳ ಬಾಕ್ಸ್ ಆಫೀಸ್ collection ನಿಂದ ಮತ್ತೆ ಸ್ಯಾಂಡಲ್ವುಡ್ ಚೇತರಿಕೆ ಕಾಣುತ್ತಿರುವ ಸೂಚನೆ ಸಿಕ್ಕಿದೆ. ಸದ್ಯ ಮ್ಯಾಕ್ಸ್ ಚಿತ್ರ ಮುನ್ನೂರಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ಪ್ರದರ್ಶನ ಕಾಣ್ತಿದೆ. ವಾರಾಂತ್ಯದಲ್ಲಿ ಹಾಗೂ ಹೊಸ ವರ್ಷದ ಸಂಭ್ರಮದಲ್ಲಿ ಚಿತ್ರ ಒಳ್ಳೆಯ collection ಮಾಡುವ ನಿರೀಕ್ಷೆ ಇದೆ. ಮ್ಯಾಕ್ಸ್ ಸಿನಿಮಾ ತೆಲುಗು ಹಾಗೂ ತಮಿಳಿನಲ್ಲೂ ಕೂಡ ರಿಲೀಸ್ ಆಗಿ ಮೆಚ್ಚುಗೆ ಪಡೆಯುತ್ತಿದೆ. ಬೆಂಗಳೂರು, ಮೈಸೂರು, ಬೆಳಗಾವಿ, ತುಮಕೂರು ಹೀಗೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಈ ಚಿತ್ರಕ್ಕೆ ಶೇಕಡ ಎಂಬತ್ತರಷ್ಟು ಆಕ್ಯುಪೆನ್ಸಿ ಇದೆ. ಅಲ್ಲದೆ ನಗರಗಳ ಲೆಕ್ಕಾಚಾರಗಳ ಪ್ರಕಾರ ಶಿವಮೊಗ್ಗದಲ್ಲಿ ಎಪ್ಪತ್ತೇಳು ಪರ್ಸೆಂಟ್, ತುಮಕೂರಿನಲ್ಲಿ ಎಂಬತ್ತೇಳು ಪರ್ಸೆಂಟ್, ರಾಯಚೂರಿನಲ್ಲಿ ಅರವತ್ತೆಂಟು ಪರ್ಸೆಂಟ್, ಕುಂದಾಪುರದಲ್ಲಿ ಅರವತ್ತೊಂದು ಪರ್ಸೆಂಟ್, ಮೈಸೂರಿನಲ್ಲಿ ಐವತ್ಮೂರು ಪರ್ಸೆಂಟ್, ಕಲಬುರಗಿಯಲ್ಲಿ ಶೇಕಡ ಅರವತ್ತೈದು ಪರ್ಸೆಂಟ್, ಇನ್ನು ಬೆಂಗಳೂರಿನಲ್ಲಿ ಶೇಕಡ ನಲವತ್ತೇಳರಷ್ಟು ಚಿತ್ರಮಂದಿರಗಳು ತುಂಬಿದ್ದವು. ಈ ಮೂಲಕ ಚಿತ್ರ ಭರ್ಜರಿಯಾಗಿ ರಿಸೀವ್ ಆಗಿದೆ. Collection ಅಲ್ಲೂ ಕಮಾಲ್ ಮಾಡ್ತಿದೆ. ಒಪಿನಿಯನ್ ಕೂಡ ಉತ್ತಮವಾಗಿದೆ. ಮ್ಯಾಕ್ಸ್ ಫಸ್ಟ್ ಡೇ collection ಚೆನ್ನಾಗಿದೆ. ಕರ್ನಾಟಕದಲ್ಲಿ ಮೊದಲ ದಿನವೇ ಒಂಬತ್ತು ಕೋಟಿ collection ಆಗಿದೆ. ಮೂರನೇ ದಿನ ಮೂರು ಸಾವಿರಕ್ಕೂ ಅಧಿಕ ಶೋಗಳು ಹೌಸ್ಫುಲ್ ಆಗಿದೆ. ಇನ್ನು ಒಟ್ಟು collection ಇಪ್ಪತ್ತೈದು ಕೋಟಿ ರೂಪಾಯಿ ಗಡಿ ದಾಟುವ ಅಂದಾಜು ಮಾಡಲಾಗಿದೆ. ಯುಐ ಚಿತ್ರಕ್ಕೆ ಹೋಲಿಸಿದರೆ ಮ್ಯಾಕ್ಸ್ ಚಿತ್ರದ collection ಉತ್ತಮವೆನಿಸುತ್ತದೆ. ಮ್ಯಾಕ್ಸ್ ನಿಜಕ್ಕೂ ಬಾಕ್ಸ್ ಆಫೀಸ್ನಲ್ಲಿ ಸಖತ್ ಮ್ಯಾಜಿಕ್ ಮಾಡಿದೆ.